ಶಿವಪುರಾಣದಲ್ಲಿ ಬರುವ ನಾರಸಿಂಹಲೀಲೆ ಮತ್ತು ಶರಭಾವತಾರದ ಕತೆ. ಮಹಾವಿಷ್ಣುವು ತನ್ನ ದಶಾವತಾರಗಳಲ್ಲೊಂದಾದ ನರಸಿಂಹಾವತಾರದಲ್ಲಿ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿದ ಮೇಲೆ ಆತನ ಉಗ್ರರೂಪವನ್ನು ಶಾಂತಪಡಿಸಿದ ಶಿವನ ಶರಭಾವತಾರದ ಕಥೆಯನ್ನು ಸೂತ ಮಹಾಮುನಿಗಳು ಮುನೀಶ್ವರರಿಗೆ ಈ ರೀತಿಯಾಗಿ ಹೇಳುತ್ತಾರೆ. ವೈಕುಂಠದಲ್ಲಿ ದ್ವಾರಪಾಲಕರಾದ ಜಯವಿಜಯರನ್ನು ಸನತ್ಕುಮಾರರು ಶಪಿಸಿದ ಫಲವಾಗಿ ಅವರು ರಕ್ಕಸರಾಗಿ ಜನ್ಮ ತಳೆಯಬೇಕಾಯಿತು. ಹಿರಣ್ಯಕಶಿಪು ತನ್ನ ಮಗ ಪ್ರಹ್ಲಾದನ ವಿಷ್ಣು ಭಕ್ತಿಯನ್ನು ತಪ್ಪಿಸಲು ಮಗನಿಗೆ ನಾನಾ ವಿಧವಾದ ಚಿತ್ರಹಿಂಸೆಗಳನ್ನು ನೀಡಿದರೂ ಅವನು ನಾರಾಯಣ ಎಂಬ ಮಂತ್ರವನ್ನು ಬಿಡಲಿಲ್ಲ. ಎಲ್ಲಿದ್ದಾನೆ ನಿನ್ನ ನಾರಾಯಣ ಎಂಬುದೇ ಹಿರಣ್ಯಕಶಿಪುವಿನ ದಿನನಿತ್ಯದ ಮಂತ್ರವಾಯಿತು. ಅದನ್ನು ಕಂಡು ಪ್ರಹ್ಲಾದನು ತನ್ನ ತಂದೆಯನ್ನು ಕುರಿತು ವಿನೋದವಾಗಿ, ತಂದೆಯೇ, ನನಗಿಂತಲೂ ನೀನೇ ದೊಡ್ಡ ವಿಷ್ಣು ಭಕ್ತ ಎಂದನು. ಅದನ್ನು ಕೇಳಿ ಹಿರಣ್ಯಕಶಿಪುವಿಗೆ ಕೋಪಕ್ಕೆ ಬದಲಾಗಿ ಆಶ್ಚರ್ಯವಾಯಿತು. ನಾನು ವಿಷ್ಣು ಭಕ್ತನೇ, ಅದು ಹೇಗೆ ಎಂದು ಮಗನನ್ನು ಕೇಳಿದನು. ಪ್ರಹ್ಲಾದನು ಉತ್ತರ ನೀಡುತ್ತಾ, ತಂದೆಯೇ, ನೀನು ದಿನಕ್ಕೆ ಹತ್ತಾರು ಬಾರಿಯಾದರೂ ಎಲ್ಲಿದ್ದಾನೆ ನಿನ್ನ ನಾರಾಯಣ ನಾರಾಯಣ ಎನ್ನುತ್ತೀಯ, ಅಲ್ಲಿಗೆ ನೀನು ನನಗಿಂತಲೂ ಹೆಚ್ಚಾಗಿ ವಿಷ್ಣು ಭಕ್ತನಾದಂತಾಗಲಿಲ್ಲವೇ ಎಂದು ಹೇಳಿ ತಂದೆಯ ಕೋಪವನ್ನು ಹೆಚ್ಚಿಸಿದನು. ಏನೇ ಆದರೂ ಹಿರಣ್ಯಕಶಿಪು ವಿಷ್ಣುವಿನ ಮೇಲಿನ ಹಗೆಯನ್ನು ಬಿಡಲಿಲ್ಲ. ಅವನ ಹಗೆಯು ಮೇರು ಶೃಂಗವನ್ನು ತಲುಪಲು ಮಹಾವಿಷ್ಣುವು ನಾರಸಿಂಹಾವತಾರವನ್ನು ತಾಳಿ ಹಿರಣ್ಯಕಶಿಪುವನ್ನು ಸಂಹರಿಸಿದನು. ಹೀಗೆ ದುಷ್ಟ ಸಂಹಾರವಾದರೂ ನಾರಸಿಂಹ ಅವತಾರದ ಉಗ್ರತೆಯು ಶಾಂತವಾಗಲಿಲ್ಲ. ದೇವಾದಿ ದೇವತೆಗಳು, ತುಂಬುರ ನಾರದರು ಹಾಗೂ ಭಕ್ತ ಪ್ರಹ್ಲಾದ ಎಲ್ಲರೂ ಪ್ರಾರ್ಥಿಸಿದರೂ ನರಸಿಂಹನ ಕೋಪ ಶಾಂತವಾಗಲಿಲ್ಲ. ದೇವತೆಗಳು ಕಂಗಾಲಾದರು. ಬ್ರಹ್ಮನೂ ಕೂಡ ಪ್ರಯತ್ನಿಸಿ ವಿಫಲನಾದನು. ಕಡೆಗೆ ಎಲ್ಲರೂ ಸೇರಿ ಪರಶಿವನೇ ಇದಕ್ಕೆ ಏನಾದರೂ ಪರಿಹಾರ ಸೂಚಿಸಲಿ ಎಂದುಕೊಂಡು ಕೈಲಾಸಕ್ಕೆ ಹೋಗಿ ಶಿವನನ್ನು ಕುರಿತು ಅನೇಕ ವಿಧವಾಗಿ ಪ್ರಾರ್ಥಿಸಿದರು. ಪರಶಿವನು ಕರುಣಾಪೂರಿತನಾಗಿ, ಆಯಿತು, ನಿಮ್ಮ ಕೋರಿಕೆ ಈಡೇರುತ್ತದೆ. ನಾನು ಮಹಾವಿಷ್ಣುವಿನ ಉಗ್ರಕೋಪವನ್ನು ಶಮನ ಮಾಡಲು ಶರಭಾವತಾರವನ್ನು ಮಾಡಬೇಕಾದ ಕಾಲವು ಸನ್ನಿಹಿತವಾದಂತಾಯಿತು ಎಂದನು. ಹೀಗೆ ಬ್ರಾಹ್ಮಣ ದೇವತೆಗಳೆಲ್ಲರೂ ಬಹುವಿಧವಾಗಿ ಪ್ರಾರ್ಥಿಸಿದರೂ ನರಸಿಂಹನ ಉಗ್ರರೂಪ ಶಾಂತವಾಗಲಿಲ್ಲ. ಕಡೆಗೆ ಪರಶಿವನೇ ಆ ಬಗ್ಗೆ ವಿಚಾರ ಮಾಡಬೇಕಾಯಿತು. ಅವನು ಪರಮಬಲಿಷ್ಠನಾದ ವೀರಭದ್ರನನ್ನು ಕರೆಸಿ, ನೀನು ನಿನ್ನ ಪ್ರತಾಪವನ್ನು ಈಗ ತೋರಬೇಕಿದೆ. ವಿಷ್ಣುವು ಈಗ ಉಗ್ರ ನರಸಿಂಹನಾಗಿ ಅವನ ಕೋಪ ಶಾಂತವಾಗಲಿಲ್ಲ. ನೀನು ಹೋಗಿ ಮೊದಲು ಮೃದು ನುಡಿಗಳಿಂದ ತಿಳಿಯ ಹೇಳಿ ಅವನ ಉಗ್ರತೆಯನ್ನು ಶಾಂತಗೊಳಿಸು. ಅದು ಸಾಧ್ಯವಾಗದಿದ್ದರೆ ನನ್ನ ಉಗ್ರ ತೇಜಸ್ಸನ್ನು ಆಹ್ವಾನಿಸಿ ಭೈರವನಾಗಿ ನಿನ್ನ ಪ್ರತಾಪವನ್ನು ತೋರಿ ಅವನ ಉಗ್ರತೆಯನ್ನು ಇಳಿಸು ಎಂದು ಹೇಳಿ ಕಳಿಸಿದನು. ವೀರಭದ್ರನು ನರಸಿಂಹನ ಬಳಿಗೆ ಹೋಗಿ ಅವನನ್ನು ಅನೇಕ ವಿಧವಾಗಿ ಪ್ರಾರ್ಥಿಸುತ್ತಾ, ಶೇಷಶಯನ, ಈ ಲೋಕವನ್ನು ಪಾಲಿಸಬೇಕಾದವನು ನೀನು. ನಿನ್ನ ಅವತಾರವೆತ್ತಿ ದುಷ್ಟ ರಕ್ಕಸರನ್ನು ಸಂಹರಿಸಿ ಅವರಿಗೆ ಮುಕ್ತಿಯನ್ನು ಸಹ ದಯಪಾಲಿಸಿದೆ. ಆದರೂ ಇನ್ನೇಕೆ ಈ ಉಗ್ರರೂಪ? ಶಾಂತನಾಗು ಲಕ್ಷ್ಮೀಪತಿ ಎಂದು ಬೇಡಿಕೊಂಡನು. ವೀರಭದ್ರನ ಪ್ರಾರ್ಥನೆಯು ನಾರಸಿಂಹನ ಮೇಲೆ ಯಾವ ಪರಿಣಾಮವನ್ನೂ ಬೀರಲಿಲ್ಲ.
ಬದಲಿಗೆ ಅವನು ಮಹಾ ಉಗ್ರನಾಗಿ ಗರ್ಜಿಸುತ್ತಾ, ನಾನು ಜಗತ್ಪಾಲಕನೇ ನಿಜ, ಈಗ ಉಗ್ರನಾಗಿದ್ದೇನೆ. ಮೂರು ಲೋಕಗಳನ್ನು ನಾಶ ಮಾಡುತ್ತೇನೆ, ಆಗ ಮಾತ್ರ ನನಗೆ ನೆಮ್ಮದಿ ಎಂದು ಮತ್ತೊಮ್ಮೆ ಗರ್ಜಿಸಲು ದೇವತೆಗಳೆಲ್ಲರೂ ಗಡಗಡನೆ ನಡುಗಿ ಹೋದರು. ವೀರಭದ್ರನು ಪ್ರಾರ್ಥಿಸುತ್ತಲೇ ಇದ್ದ. ನರಸಿಂಹನ ಉಗ್ರರೂಪವು ಮತ್ತಷ್ಟು ಉಗ್ರವಾಗುತ್ತಲೇ ಇತ್ತು. ಎಲ್ಲರೂ ನಿರುಪಾಯರಾದರು. ನರಸಿಂಹನು ವೀರಭದ್ರನನ್ನು ನೋಡಿ, ಎಲವೋ ನೀನಾರು? ನನ್ನ ಕೋಪವನ್ನು ಶಮನ ಮಾಡಲು ನಿನಗೆ ಏನು ಅಧಿಕಾರವಿದೆ? ತ್ರಿಲೋಕಗಳು ಎಲ್ಲವೂ ನನ್ನ ಅಧೀನ. ಸಕಲ ಶಕ್ತಿಗಳು ನನ್ನಲ್ಲೇ ಹುಟ್ಟಿ ನಂತರ ನನ್ನಲ್ಲೇ ಲಯವಾಗುತ್ತದೆಂತೇಳಿ ಎಂದು ಇತ್ಯಾದಿ ಅಹಂಕಾರ ಪೂರಿತವಾದ ಮಾತುಗಳನ್ನಾಡಲು ವೀರಭದ್ರನು ಕೆರಳಿ ಕೆಂಡವಾದನು. ಅವನು ಮತ್ತೆ ನರಸಿಂಹನನ್ನು ಕುರಿತು, ಅಯ್ಯ ಮಹಾವಿಷ್ಣು, ವಿಷ್ಣು ಎಂದರೆ ಶಾಂತ ಸ್ವರೂಪ ಎನ್ನುತ್ತಾರೆ. ಇಂತಹ ನಿನಗೆ ಈ ಉಗ್ರರೂಪ ಸಲ್ಲದು. ನೀನು ತ್ರೈಲೋಕ್ಯಾಧಿಪತಿಯೇ ನಿಜ, ಆದರೆ ನಿನಗೆ ಈ ಆಧಿಪತ್ಯವನ್ನು ನೀಡಿದವನು ಪರಶಿವನೇ ಅಲ್ಲದೆ ನಿನಗಿಂತಲೂ ದೊಡ್ಡವನಾದ ಶಿವ ಒಬ್ಬನಿದ್ದಾನೆಂಬುದನ್ನು ಸ್ಮರಿಸಿಕೋ. ಸೃಷ್ಟಿಗೆ ಬ್ರಹ್ಮನನ್ನು, ಸ್ಥಿತಿಗೆ ನಿನ್ನನ್ನು ನೇಮಿಸಿದವರಾರು? ಕಡೆಗೆ ನಿಮ್ಮ ಸೃಷ್ಟಿ ಹಾಗೂ ಸ್ಥಿತಿಗಳನ್ನು ಲಯ ಮಾಡುವ ಪರಶಿವನೇ ನಿಮ್ಮೆಲ್ಲರಿಗೂ ಹಿರಿಯನೆಂದು ತಿಳಿದು ಇನ್ನಾದರೂ ನಿನ್ನ ಉಗ್ರ ಕೋಪವನ್ನು ಶಮನ ಮಾಡಿಕೊ, ಇದು ಶಿವನ ಆದೇಶ ಎಂದು ಅಂತ್ಯವಾಗಿ ಹೇಳಿದ. ವೀರಭದ್ರನ ಮಾತುಗಳು ನರಸಿಂಹನನ್ನು ಮತ್ತೂ ಕೆರಳಿಸಿತು. ಎಲ್ಲಕ್ಕೂ ಶಿವನೇ ದೊಡ್ಡವನೆಂದು ಹೇಳದಿರು. ನಾನೇ ಜಗದ್ರಕ್ಷಕನು. ಸೃಷ್ಟಿಯಾಗಲಿ ಲಯವಾಗಲಿ ದೊಡ್ಡ ಸಾಧನೆಯಲ್ಲ. ಇದರ ಪಾಲಕನು ನಾನೇ ದೊಡ್ಡವನು. ಕಲ್ಪತರುವಾದ ನಾನೇ ಈ ಕಲ್ಪವನ್ನು ನಾಶಪಡಿಸುತ್ತೇನೆ ಎಂದು ಮತ್ತೊಮ್ಮೆ ಗರ್ಜಿಸಿದನು. ದೇವತೆಗಳು ಹೆದರಿ ತಮ್ಮ ಲೋಕದಲ್ಲಿ ಅಡಗಿಕೊಂಡರು. ಋಷಿಮುನಿಗಳು ಚೆಲ್ಲಾಪಿಲ್ಲಿಯಾಗಿ ಓಡಿ ಹೋದರು. ಪಶುಪಕ್ಷಿಗಳು ವಿಕಾರಧ್ವನಿಗೈಯುತ್ತಾ ಅರಣ್ಯಗಳಲ್ಲಿ ಅಡಗಿಕೊಂಡವು. ಸಿಂಹಗಳು ಅತ್ಯಂತ ಕ್ರೂರವಾಗಿ ಇತರ ಪ್ರಾಣಿಗಳನ್ನು ಕೊಂದು ತಿನ್ನತೊಡಗಿದವು. ಸರ್ಪರಾಜನು ಹೆದರಿ ಪಾತಾಳಕ್ಕೆ ಹೋಗಿ ಅಡಗಿಕೊಂಡನು. ತನ್ನನ್ನು ಹಿಂದೆ ವರಾಹಾವತಾರದಿಂದ ರಕ್ಷಿಸಿದ ನನ್ನ ರಮಾರಮಣ ವಿಷ್ಣುವು ಈಗ ಭಯಂಕರ ಉಗ್ರರೂಪ ತಾಳಿ ಭೂಮಿಯನ್ನೇ ನಾಶ ಮಾಡಲು ಹೊರಟಿರುವುದನ್ನು ನೋಡಿ ಭೂದೇವಿಯು ತಲ್ಲಣಿಸಿದಳು. ಇದೀಗ ವೀರಭದ್ರನು ಶಿವನ ಆಣತಿಯಂತೆ ಪರಶಿವನ ತೇಜಸ್ಸನ್ನು ಆಹ್ವಾನಿಸಿದನು. ಆಹ್ವಾನಿಸಿದ ನಂತರ ಪರಶಿವನ ತೇಜಸ್ಸು ಆಗಮಿಸಿ ಶರಭಾವತಾರ ಅಂದರೆ ಸಿಂಹಕ್ಕಿಂತಲೂ ಬಲಶಾಲಿಯಾದ ದಿವ್ಯ ಮೃಗದ ಅವತಾರವನ್ನು ತಾಳಿದನು. ಅವನು ನರಸಿಂಹನ ಮೇಲೆ ಬಿದ್ದು ಅವನ ಬಲವನ್ನು ಪೂರ್ತಿಯಾಗಿ ಹೇರಿದನು. ವಿಷ್ಣುವಿಗಾದ ಈ ಅವಸ್ಥೆಯನ್ನು ಕಂಡು ದೇವತೆಗಳು ಚಿಂತಿಸಿದರು. ಪರಶಿವನು ಅವರನ್ನು ಸಮಾಧಾನಪಡಿಸುತ್ತಾ, ನೀವು ಚಿಂತಿಸಬೇಕಾಗಿಲ್ಲ, ಇದೆಲ್ಲವೂ ನನ್ನ ಲೀಲೆಯೇ ಸರಿ. ಇಂದಿನಿಂದ ವಿಷ್ಣುವಿನ ಮಹತ್ವ ಹೆಚ್ಚುವುದೇ ವಿನಃ ಕಡಿಮೆಯಾಗಲಾರದು ಎಂದು ಹೇಳಿ ಪಕ್ಷಿರಾಜನನ್ನು ಕರೆಸಿ ಆದೇಶ ನೀಡಿದನು. ತುಂಬ ನಿರ್ಬಲನಾಗಿದ್ದ ನರಸಿಂಹನನ್ನು ಪಕ್ಷಿರಾಜನು ಮಂದಾರ ಪರ್ವತಕ್ಕೆ ಕೊಂಡೊಯ್ದನು. ಅಲ್ಲಿಗೆ ಶಿವನು ಆಗಮಿಸಿ ನರಸಿಂಹನ ಚರ್ಮವನ್ನು ತಾನೇ ಧರಿಸಿದನು. ಅವನ ಮುಖವಾಡವನ್ನು ತನ್ನ ರುಂಡಮಾಲೆಗೆ ಸೇರಿಸಿಕೊಂಡನು.
ವಿಷ್ಣುವು ಶಾಂತನಾಗಿ ತನ್ನ ಅವತಾರವನ್ನು ಪೂರ್ತಿಗೊಳಿಸಿ ತನ್ನ ಲೋಕಕ್ಕೆ ಹೊರಟು ಹೋದನು. ಹೀಗೆಂದು ಹೇಳಿ ಸೂತ ಮುನಿಗಳು, ಇದೇ ನರಸಿಂಹಾವತಾರದ ಸಮಾಪ್ತಿ. ವಿಷ್ಣುವಿನ ಅವತಾರಗಳಲ್ಲಿ ಕೃತಯುಗದ ನರಸಿಂಹಾವತಾರವು ಬಹಳ ಶ್ರೇಷ್ಠವಾದುದು. ಇದರಲ್ಲಿ ದುಷ್ಟರಕ್ಕಸರ ಸಂಹಾರವು, ಪರಶಿವನ ಮಹತ್ವವು, ವಿಷ್ಣುವಿನ ಶಕ್ತಿಯೂ ಅಡಕವಾಗಿವೆ. ನರಸಿಂಹಾವತಾರದ ಚರಿತ್ರೆಯನ್ನು, ಪರಶಿವನ ಶರಭಾವತಾರದ ಶಿವಪುರಾಣವನ್ನು ಭಕ್ತಿಯಿಂದ ಶ್ರವಣ ಮಾಡುವವರು ಹಾಗೂ ಶ್ರಾವಕರು ಸದ್ಗತಿಯನ್ನು ಪಡೆದು ಧನ್ಯರಾಗುವರು ಎಂದು ಹೇಳಿದರು.